ರಾಷ್ಟ್ರ ರಾಜಧಾನಿಯಲ್ಲಿ ನೆಲೆಯನ್ನೇ ಕಳೆದುಕೊಂಡಿದೆ congress. 2013ರವರೆಗೆ ದೆಹಲಿಯಲ್ಲಿ ಕಾಂಗ್ರೆಸ್ನದ್ದೇ ಪಾರುಪತ್ಯ ಆಗಿತ್ತು. ಬಟ್ ಈಗ ಸತತ 15 ವರ್ಷ ದೆಹಲಿ ಆಳಿದಂತ congress ಶೂನ್ಯ ಸ್ಥಾನವನ್ನ ಪಡ್ಕೊಂಡಿರೋದು. ಒಂದಾದ್ರೂ ಸ್ಥಾನ ಪಡ್ಕೊಳ್ಬಹುದು ಅನ್ನುವಂತ ನಿರೀಕ್ಷೆ ಇತ್ತು. ಎಕ್ಸಿಟ್ ಪೋಲ್ ಸಮೀಕ್ಷೆಗಳು ಅದನ್ನೇ ಹೇಳಿದ್ವು. ಬಟ್ ಒಂದೇ ಒಂದು ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ನ ಅಭ್ಯರ್ಥಿಗಳು ಗೆದ್ದಿಲ್ಲ. ಆರಂಭದಲ್ಲಿ ಬಾದ್ಲಿ ಕ್ಷೇತ್ರದಿಂದ ಮುನ್ನಡೆ ಕಾಯ್ಕೊಂಡು ಹೋಗಿತ್ತು congress. ಬಟ್ ನಂತರ ಆ ಕ್ಷೇತ್ರವನ್ನು ಕೂಡ ಕಳೆದುಕೊಂಡು ಶೂನ್ಯ ಸಂಪಾದನೆ ಮಾಡಿರೋದು. ವರ್ಕೌಟ್ ಆಗಲಿಲ್ಲ ಖರ್ಗೆ, rahul gandhi ಹಾಗೂ priyanka gandhi ಅವರ ಕ್ಯಾಂಪೇನ್. ಎಷ್ಟೇ ಕ್ಯಾಂಪೇನ್ ಮಾಡಿದ್ರೂ ಕೂಡ ಒಬ್ಬ ಅಭ್ಯರ್ಥಿ ಕೂಡ ಗೆದ್ದಿಲ್ಲ. ಸತತ 3 ಚುನಾವಣೆಯಲ್ಲೂ ಕೂಡ ಸೋಲು ಅನುಭವಿಸಿದೆ congress. ಅಂದ್ರೆ ದೆಹಲಿಯಲ್ಲಿ ಈ ಹಿಂದೆ ಯಾವ ರೀತಿಯಾಗಿ ದೆಹಲಿಯಲ್ಲಿ ಪಾರುಪತ್ಯ ಸಾಧಿಸಿತ್ತು congress, ಆದ್ರೀಗ ನೋಡಿ ಯಾವ ರೀತಿ ಝೀರೋಗೆ ಬಂದಿದೆ ದೆಹಲಿಯಲ್ಲಿ ಅಂತ. ಒಬ್ಬರೇ ಒಬ್ಬರ ಅಭ್ಯರ್ಥಿಗಳು ಕೂಡ ಗೆದ್ದಿಲ್ಲ. ಹೇಳೋಕ್ ಹೆಸರಿಲ್ಲದೆ ಇರೋ ರೀತಿಯಾಗಿ congress ಶೂನ್ಯ ಸಂಪಾದನೆ ಮಾಡಿರೋದು. bjp ಮುನ್ನುಗ್ತಾ ಇದೆ 47 ಸ್ಥಾನಗಳಲ್ಲಿ. aap ಈಗ 22 ಇದ್ದಿದ್ದು 23ಕ್ಕೆ ಏರಿಕೆ ಆಗಿದೆ. ಮ್ಯಾಜಿಕ್ ನಂಬರ್ ಇರೋದು 36. ಆ 36 ನಂಬರ್ ಯಾರು ರೀಚ್ ಆಗ್ತಾರೆ ಅಂತ. bjp ಈಗ ಮುನ್ನುಗ್ಗಿರೋದ್ರಿಂದ bjpಯ ಗೆಲುವೇ ಆಗೋದು, ಮುಂದಿನ ಮುಖ್ಯಮಂತ್ರಿ ಕೂಡ ಪರ್ವೇಶ್ ವರ್ಮಾ ಆಗ್ಬೋದು ಅನ್ನುವಂಥ ಚರ್ಚೆಗಳಾಗ್ತಾ ಇವೆ. ಬಟ್ congress ಅಂತ ಬಂದಾಗ ಎಷ್ಟೇ ಕ್ಯಾಂಪೇನ್ ಮಾಡಿದ್ರು, priyanka gandhi ಅವ್ರು ಬಂದರು, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೋದ್ರು, ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ರು. rahul gandhi ಅವರು ಕೂಡ ಈ ಯಮುನಾ ನದಿಯನ್ನ ಸ್ವಚ್ಛ ಮಾಡ್ತೀನಿ ಅಂತ ಕೇಜ್ರಿವಾಲ್ ಅವರು ಹೇಳ್ತಾನೆ ಇದ್ರು. ಬಟ್ ಯಾವುದೂ ಕೂಡ ಕಾರ್ಯ ಆಗ್ಲಿಲ್ಲ, ಹೆಸರಿಗಷ್ಟೇ ಹೇಳಿದ್ದು ಅಂತ ಆ ನೀರ್ ಬಾಟಲ್ ಹಿಡ್ಕೊಂಡೆಲ್ಲ ಘೋಷಣೆ ಮಾಡಿದ್ರು, ಕ್ಯಾಂಪೇನ್ ಮಾಡಿದ್ರು. ಬಟ್ ಕಾಂಗ್ರೆಸ್ಸಿಗೆ ಒಂದು ಸ್ಥಾನನೂ ಸಿಕ್ಕಿಲ್ಲ.